Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ 2026ನೇ ಸಾಲಿನ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆ, ಆದರ್ಶ ವಿದ್ಯಾಲಯ ಹಾಗೂ ಮೈನಾರಿಟಿ ಮೊರಾರ್ಜಿ ಪ್ರವೇಶ ಪರೀಕ್ಷೆಯಲ್ಲಿ ಕೇಳಬಹುದಾದ ಪ್ರಕೃತಿ ಭಾವ ಎಂಬ ವ್ಯಾಕರಣ ಮಾಹಿತಿಯನ್ನು ತಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೂ ಇದರೊಂದಿಗೆ ವಿವಿಧ ಮೊರಾರ್ಜಿ ಪ್ರವೇಶ ಪರೀಕ್ಷೆಯಲ್ಲಿ ಕೇಳಿರುವಂತಹ ಇಲ್ಲಿ ಪ್ರಕೃತಿ ಭಾವದ ಕುರಿತಾದ ಪ್ರಶ್ನೆಗಳನ್ನು ಕೂಡ ತಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ಇನ್ನು ತಾವುಗಳು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇರೋರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅಂತ ತಿಳಿಸುತ್ತಾ, ಮೊದಲನೇದಾಗಿ ಪ್ರಕೃತಿ ಭಾವ ಅಂದರೆ ಏನು ಅನ್ನೋದನ್ನು ಮೊದಲು ಡೆಫಿನೇಷನ್ ತಿಳ್ಕೊಳ್ಳೋಣ. ಇಲ್ಲಿ ನೋಡ್ಬೋದು, ಕೆಲವು ಸಲ ಸ್ವರಕ್ಕೆ ಸ್ವರವು ಪರವಾದಾಗ ಯಾವುದೇ ರೀತಿಯ ಸಂಧಿ ಕಾರ್ಯವು ನಡೆಯುವುದಿಲ್ಲ. ಇದನ್ನು ಪ್ರಕೃತಿ ಭಾವ ಎನ್ನುತ್ತೇವೆ. ಅಂದರೆ ಇಲ್ಲಿ ಸ್ವರದ ಮುಂದೆ ಸ್ವರವು ಬಂದಾಗ ಅಲ್ಲಿ ಸ್ವರವು ಪರವಾದರೂ ಕೂಡ ಯಾವುದೇ ರೀತಿಯ ಸಂಧಿ ಕಾರ್ಯ ನಡೆಯುವುದಿಲ್ಲ. ಇಲ್ಲಿ ನೋಡ್ಬೋದು, ಉದಾಹರಣೆಗೆ ಅಣ್ಣ ಪ್ಲಸ್ ಓಡಿಬಾ, ಅಣ್ಣ ಓಡಿಬಾ. ಇಲ್ಲಿ ಯಾವುದೇ ಪದಗಳು ಇಲ್ಲಿ ಲೋಪವೂ ಆಗಿಲ್ಲ, ಆದೇಶವೂ ಆಗಿಲ್ಲ ಅಥವಾ ಆಗಮವೂ ಕೂಡ ಆಗಿರುವುದಿಲ್ಲ. ಇಲ್ಲಿ ನೋಡ್ಬೋದು, ಸೇಮ್ ಇದೆ ಅಣ್ಣ ಓಡಿಬಾ ಅಂತ ಹೇಳಿ. ಇಲ್ಲಿ ಅಣ್ಣ ಮತ್ತು ಓಡಿಬಾ ಎಂಬ ಎರಡು ಪದಗಳ ನಡುವೆ ಸಂಧಿ ಕಾರ್ಯ ನಡೆಯದೆ ಆ ಪದಗಳು ಹಾಗೆ ಉಳಿದುಕೊಂಡಿವೆ, ಆ್ಯಸ್ it is ಉಳಿದವು, ಏನೂ ಚೇಂಜಸ್ ಆಗಿರುವುದಿಲ್ಲ. ಇನ್ನೊಂದಿಷ್ಟು ಉದಾಹರಣೆಗಳನ್ನು ತಿಳಿಸುವುದಾದರೆ ತಮಗೆ ನೋಡ್ಬೋದು, ಕೃಷ್ಣ ಪ್ಲಸ್ ಎಲ್ಲಿದ್ದೀಯಾ, ಕೃಷ್ಣ ಎಲ್ಲಿದ್ದೀಯಾ, ನೋಡ್ಬೋದು, ಏನು ಚೇಂಜಸ್ ಇಲ್ಲ. ಅದೇ ರೀತಿಯಾಗಿ ಅಕ್ಕ ಪ್ಲಸ್ ಎಲ್ಲಿರುವೆ, ಅಕ್ಕ ಎಲ್ಲಿರುವೆ. ಆ ಪ್ಲಸ್ ಅಂಗಡಿ, ಆ ಅಂಗಡಿ. ಈ ಪ್ಲಸ್ ಮನೆ, ಈ ಮನೆ. ಇಲ್ಲಿ ಏನು ಬದಲಾವಣೆಗಳು ಆಗಿರುವುದಿಲ್ಲ. ಇಲ್ಲಿ ನೋಡ್ಬೋದು, ಕೆಲವೊಂದಿಷ್ಟು ಉದಾಹರಣೆ ತಿಳಿಸುವುದಾದರೆ ಇಲ್ಲಿ ಊರಲ್ಲಿ ಅನ್ನುವಂಥ ಪದ ತೆಗೆದುಕೊಳ್ಳಿ, ಊರು ಪ್ಲಸ್ ಅಲ್ಲಿ ಊರಲ್ಲಿ ನೋಡ್ಬೋದು, ಅದು ಒಂದು ಲೋಪಸಂಧಿಗೆ ಉದಾಹರಣೆ ಆಯಿತು, ಅಲ್ಲಿ ಊ ಲೋಪ ಆಯಿತು. ಆದರೆ ಇಲ್ಲಿ ನೋಡ್ಬೋದು, ಯಾವುದೇ ಅಕ್ಷರಗಳು ಸ್ವರಗಳು ಲೋಪ ಆಗಿರುವುದಿಲ್ಲ. ಹಾಗಾಗಿ ಇವುಗಳಿಗೆ ಏನಂತಾರೆ ಅಂದರೆ ಪ್ರಕೃತಿ ಭಾವ ಅಂತ ಕರೀತಾರೆ. ಇದು ಕನ್ನಡ ವ್ಯಾಕರಣದಲ್ಲಿ ಬರುವಂತಹ ಒಂದು ವಿಶಿಷ್ಟವಾದಂತಹ ಒಂದು ಘಟಕ. ಅಂದರೆ ಇಲ್ಲಿ ಸ್ವರದ ಮುಂದೆ ಸ್ವರವು ಪರವಾದಾಗ ಯಾವುದೇ ರೀತಿಯ ಸಂಧಿ ಕಾರ್ಯ ಇಲ್ಲಿ ನಡೆಯುವುದಿಲ್ಲ. ಹಾಗಾಗಿ ಈ ರೀತಿ ಉದಾಹರಣೆಗಳು ಬಂದಾಗ ತಾವು ಪ್ರಕೃತಿ ಭಾವ ಅಂತ ಅನ್ಕೋಬೇಕು. ಹಾಗಾದರೆ ಕೆಲವು ಪ್ರಶ್ನೆಗಳನ್ನು ನೋಡೋಣ, ವಿವಿಧ ಎಕ್ಸಾಮಲ್ಲಿ ಕೇಳಿರುವಂತಹ ಪ್ರಶ್ನೆಗಳು. ಓಕೆ, ಇಲ್ಲಿ ಮೊದಲನೇ ಪ್ರಶ್ನೆ, ಆ ಅರಸು ಯಾವ ಸಂಧಿಗೆ ಉದಾಹರಣೆ? ಆಪ್ಷನ್ಸ್ಗಳು ಎ ಲೋಪಸಂಧಿ, ಬಿ ಆಗಮ ಸಂಧಿ, ಸಿ ಆದೇಶ ಸಂಧಿ, ಡಿ ಪ್ರಕೃತಿ ಭಾವ. ನೋಡ್ಬೋದು, ನಾನು ಆಗಲೇ ಹೇಳಿದಾಗ ಇಲ್ಲಿ ಆ ಅರಸು ಎನ್ನುವಂತಹ ಒಂದು ಪದ ಇದೆಯಲ್ಲ, ಅದು ಒಂದು ಪ್ರಕೃತಿ ಭಾವ ಆಗುತ್ತದೆ. ಯಾಕಂದರೆ ಇಲ್ಲಿ ಸ್ವರದ ಮುಂದೆ ಸ್ವರ ಪರವಾದರೂ ಕೂಡ ಇಲ್ಲಿ ಯಾವುದೇ ರೀತಿಯ ಸಂಧಿ ಕಾರ್ಯ ನಡೆದಿರುವುದಿಲ್ಲ. ಹಾಗಾಗಿ ಆನ್ಸರ್ ಯಾವುದು ಅಂದರೆ ಪ್ರಕೃತಿ ಭಾವ ಆಗುತ್ತದೆ. ಇನ್ನು ಎರಡನೇ ಪ್ರಶ್ನೆ, ಇದು ಪ್ರಕೃತಿ ಭಾವಕ್ಕೆ ಉದಾಹರಣೆ. ಮೊದಲನೇ ಆಪ್ಷನ್ ಊರಲ್ಲಿ, ಎರಡನೇದು ಆ ಮನೆ, ಮೂರನೇದು ಆಪ್ಷನ್ ಸಿ ಆಪ್ಷನ್ ಅರಮನೆ, ಡಿ ಆಪ್ಷನ್ ಹಳ್ಳಿಯಲ್ಲಿ. ನೋಡ್ಬೋದು, ಇಲ್ಲಿ ಅರಮನೆ ಅರಸನ ಮನೆ, ಹಳ್ಳಿಯಲ್ಲಿ ಹಳ್ಳಿ ಪ್ಲಸ್ ಅಲ್ಲಿ, ಊರಲ್ಲಿ ಊರು ಪ್ಲಸ್ ಅಲ್ಲಿ. ಆದರೆ ಇಲ್ಲಿ ನೋಡ್ಬೋದು, ಆ ಮನೆ ಅಂತಿದೆಯಲ್ಲ, ಇಲ್ಲಿ ಸ್ವರದ ಮುಂದೆ ಸ್ವರ ಪರವಾದರೂ ಕೂಡ ಅಥವಾ ಇಲ್ಲಿ ಯಾವುದೇ ಸಂಧಿ ಕಾರ್ಯ ನಡೆದಿರುವುದಿಲ್ಲ. ಸೊ ಹಾಗಾಗಿ ಇದು ಆನ್ಸರ್ ಆಗುತ್ತದೆ. ಇನ್ನು ಮೂರನೇ ಪ್ರಶ್ನೆ, ಅಕ್ಕ ಒಳಗೆ ಬಾ, ಇದು ಯಾವ ಸಂಧಿಗೆ ಉದಾಹರಣೆ? ಎ ಸವರ್ಣ ದೀರ್ಘ, ಬಿ ಲೋಪಸಂಧಿ, ಸಿ ಎನ್ ಸಂಧಿ, ಡಿ ಪ್ರಕೃತಿ ಭಾವ.
ಆನ್ಸರ್ ಯಾವುದು? ಪ್ರಕೃತಿ ಭಾವ ಆಗುತ್ತದೆ, ಆಗಲೇ ಹೇಳಿದ ಹಾಗೆ. ಇನ್ನು ನಾಲ್ಕನೇ ಪ್ರಶ್ನೆ, ಸ್ವರಕ್ಕೆ ಸ್ವರ ಪರವಾದರೂ ಸಂಧಿ ಕಾರ್ಯ ನಡೆಯದಿದ್ದರೆ, ಹಾಗಾದರೆ ಅದಕ್ಕೆ ಯಾವ ಸಂಧಿ? ಆಗಮ ಸಂಧಿ, ಆದೇಶ ಸಂಧಿ, ಪ್ರಕೃತಿ ಭಾವ, ಲೋಪ ಸಂಧಿ. ಆಗಲೇ ಹೇಳಿದ ಹಾಗೆ ಅದು ಪ್ರಕೃತಿ ಭಾವ ಆಗುತ್ತದೆ. ಈ ಮನೆ ಯಾವ ಸಂಧಿಗೆ ಉದಾಹರಣೆ ಆಗುತ್ತದೆ? ನೋಡ್ರಿ, ಪ್ರಕೃತಿ ಭಾವವೇ ಆಗುತ್ತದೆ. ಇವುಗಳು ತಾವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಈ ರೀತಿಯ ಪ್ರಶ್ನೆಗಳು ಬಂದರೆ ಅದು ಪ್ರಕೃತಿ ಭಾವ ಅಂತಲೇ ತಾವು ತಿಳ್ಕೊಳ್ಬೇಕಾಗುತ್ತೆ.